ನಮಸ್ತೆ ಸ್ನೇಹಿತರೆ, ಸ್ಟೋರಿ ಹಂಟರ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ಹಿಂದೆ ವಿಜಯನಗರದ ಸ್ಥಾಪನೆ ಹಾಗೂ ವಿಜಯನಗರ ಸ್ಥಾಪನೆಗೆ ಉಂಟಾದ ತೊಡಕುಗಳು ಮತ್ತು ರಾಜಧಾನಿಯನ್ನು ಬಲಪಡಿಸಿದ ರೀತಿ, ವಿಜಯನಗರ ಸಾಮ್ರಾಜ್ಯದ ಮೊದಲ ವಂಶವಾದ ಸಂಗಮ ವಂಶದ ಬಗ್ಗೆ ಹಾಗೂ ಸಂಗಮ ವಂಶದಲ್ಲಿ ಹರಿಹರರು ಮೊದಲು ರಾಜರಾಗಿ ಆಳ್ವಿಕೆ ನಡೆಸಿದ್ದು ಹಾಗೂ ಆನಂತರದ ದಿನಗಳಲ್ಲಿ ಬುಕ್ಕರಾಯರು ಸಿಂಹಾಸನವನ್ನೇರಿದ್ದು, ವಿಜಯನಗರ ಸಾಮ್ರಾಜ್ಯವನ್ನು ಗರಿಷ್ಠ ಮಟ್ಟಕ್ಕೆ ವಿಸ್ತರಿಸಿದ್ದು, ದೇವರಾಯರು ಪುನಃ ಸಾಮ್ರಾಜ್ಯವನ್ನು ಬಲಪಡಿಸಿದ್ದು ಹಾಗೂ ದೇವರಾಯರ ಮಗ ಕೇವಲ 2 ವರ್ಷಗಳ ಕಾಲದಷ್ಟು ಆಡಳಿತ ನಡೆಸಿದ್ದು, ಅವರ ಆಡಳಿತ ದುರ್ಬಲವಾಗಿದ್ದು ಒಳಜಗಳಗಳಿಂದ ವಿಜಯನಗರ ಸಾಮ್ರಾಜ್ಯವು ತಾತ್ಕಾಲಿಕವಾಗಿ ಅಶಕ್ತವಾಗಿದ್ದದ್ದನ್ನು ದೇವರಾಯರವರ ಮಗ ಎರಡನೇ ದೇವರಾಯ ಆಡಳಿತಕ್ಕೆ ಬಂದು ವಿಜಯನಗರ ಸಾಮ್ರಾಜ್ಯವನ್ನು ಉತ್ತುಂಗದ ಸ್ಥಿತಿಗೆ ತೆಗೆದುಕೊಂಡು ಹೋದದ್ದನ್ನು ನಾವೀ ಹಿಂದೆ ಕಂಡಿದ್ದೆವು. ಇನ್ನು ಮುಂದೆ ಎರಡನೇ ದೇವರಾಯ ಕಲೆ, ಸಂಸ್ಕೃತಿ ಮತ್ತು ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಳನ್ನು ನೋಡುತ್ತಾ ಹೋಗೋಣ. ಎರಡನೇ ದೇವರಾಯ ಕೇವಲ ಯೋಧನಲ್ಲ, ಒಬ್ಬ ಸಂಸ್ಕೃತಿ ಪ್ರೇಮಿಯೂ ಆಗಿದ್ದರು. ಅವರ ಕಾಲದಲ್ಲಿ ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪಗಳು ಅತಿ ಉನ್ನತ ಮಟ್ಟದಲ್ಲಿ ತಲುಪಿದವು. ಅವರು ಹಲವಾರು ಕವಿಗಳು ಮತ್ತು ವಿದ್ವಾಂಸರನ್ನು ಪೋಷಿಸಿದರು. ಕನ್ನಡ, ತೆಲುಗು ಮತ್ತು ಸಾಂಸ್ಕೃತಿಕ ಸಾಹಿತ್ಯವು ಅವರ ಕಾಲದಲ್ಲಿ ಅತ್ಯಂತ ಬೆಳವಣಿಗೆ ಕಂಡಿತು. ಅವರ ಆಸ್ಥಾನದಲ್ಲಿ ಪ್ರಸಿದ್ಧ ಕವಿ ಕವಿತ್ರಿ ವೀರ ಒಡೆಯ ಸೇರಿದಂತೆ ಅನೇಕರು ಇದ್ದರು. ಸಂಸ್ಕೃತಿ ಸಾಹಿತ್ಯದಲ್ಲಿ ಜೈನ ಕವಿಗಳು ಮತ್ತು ವೈಷ್ಣವ ಕವಿಗಳನ್ನು ಸಮಾನವಾಗಿ ಉತ್ತೇಜನ ನೀಡಿದರು. ವಿಜಯನಗರದಲ್ಲಿ ದೇವಾಲಯಗಳ ನಿರ್ಮಾಣವೂ ಹೆಚ್ಚಿತು. ಅದ್ಭುತ ವಾಸ್ತುಶಿಲ್ಪ, ಗೋಪುರಗಳು ಮತ್ತು ಕಲಾಶಿಲ್ಪಗಳು ಅವರ ಕಾಲದಲ್ಲಿ ವೈಭವದಿಂದ ತಲೆ ಎತ್ತಿದವು. ದೇವರಾಯ ಧಾರ್ಮಿಕ ಸಹಿಷ್ಣುತೆಯ ರಾಜರಾಗಿದ್ದರು. ಹಿಂದೂ ಧರ್ಮಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಿದರು. ಜೈನರು ಮತ್ತು ಇತರ ಸಮುದಾಯಗಳಿಗೂ ಸಮಾನ ಗೌರವ ನೀಡಿದರು. ಇದರಿಂದ ಸಮಾಜದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ವೃದ್ಧಿಯಾಗಿತ್ತು. ದೇವರಾಯ ಅವರ ಕಾಲಕ್ಕೆ ಸಂಬಂಧಿಸಿದಂತೆ ಇಟಲಿಯ ಪ್ರಯಾಣಿಕ ನಿಕೋಲಾ ಕ್ವಾಂಟಿ ಮತ್ತು ಪರ್ಷಿಯಾದ ಅಬ್ದುಲ್ ರಜಾಕ್ ಅವರು ವಿಜಯನಗರಕ್ಕೆ ಭೇಟಿ ನೀಡಿ ತಮ್ಮ ಬರಹಗಳಲ್ಲಿ ಸಾಮ್ರಾಜ್ಯದ ವೈಭವವನ್ನು ವರ್ಣಿಸಿದ್ದಾರೆ. ಅವರ ಪ್ರಕಾರ ವಿಜಯನಗರವು ಆ ಕಾಲದಲ್ಲಿ ವಿಶ್ವದ ಅತ್ಯಂತ ದೊಡ್ಡ ಮತ್ತು ಸಮೃದ್ಧಿ ನಗರಗಳಲ್ಲಿ ಒಂದಾಗಿತ್ತು. ವಿಜಯನಗರ ಸಾಮ್ರಾಜ್ಯದ ಅರಮನೆಗಳು, ದೇವಾಲಯಗಳು, ಮಾರುಕಟ್ಟೆಗಳು ಮತ್ತು ಜನಜೀವನ ವೈಭವವು ವಿದೇಶಿಗರಲ್ಲೂ ಅಚ್ಚರಿ ಮೂಡಿಸಿತ್ತು. 1446ರಲ್ಲಿ ದೇವರಾಯರು ನಿಧನರಾದರು. ಆದರೆ ಅವರು ಬಿಟ್ಟಿದ್ದ ಪರಂಪರೆ ವಿಜಯನಗರವನ್ನು ಇನ್ನೂ ಹಲವು ದಶಕಗಳ ಕಾಲ ಬಲಿಷ್ಠವಾಗಿ ನಿಲ್ಲಿಸಿತು. ಇವರ ಆಡಳಿತ ಕಾಲವನ್ನು ವಿಜಯನಗರ ಸಾಮ್ರಾಜ್ಯದ ಸುವರ್ಣಯುಗ ಎಂದು ಪರಿಗಣಿಸಲಾಗುತ್ತದೆ. ದೇವರಾಯ ಒಬ್ಬ ಶೂರ ಯೋಧ, ಸಮರ್ಥ ಆಡಳಿತಗಾರ ಮತ್ತು ಮಹಾನ್ ಸಂಸ್ಕೃತಿಯ ಪೋಷಕರಾಗಿ ಇದ್ದರು. ಅವರ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯವು ಕೇವಲ ರಾಜಕೀಯ ಶಕ್ತಿಯಾಗಿ ಮಾತ್ರವಲ್ಲ, ಸಾಂಸ್ಕೃತಿಕ ವೈಭವದ ಕೇಂದ್ರವಾಗಿಯೂ ಬೆಳೆದಿತ್ತು. ಅವರ ನಾಯಕತ್ವವು ದಕ್ಷಿಣ ಭಾರತದ ಇತಿಹಾಸದಲ್ಲೇ ಅಳಿಯದ ಗುರುತನ್ನು ಮೂಡಿಸಿದೆ. 14ನೇ ಶತಮಾನದ ಮಧ್ಯಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಪ್ರಮುಖ ಶಕ್ತಿಯಾಗಿ ಬೆಳೆದಿತ್ತು. ಬಹುಮನಿ ಸುಲ್ತಾನರ ಸಮಾನ ಶಕ್ತಿಯಂತಿತ್ತು. ಜನರಲ್ಲಿ ವಿಶ್ವಾಸ ಮೂಡಿಸಿತ್ತು. ಹಿಂದೂ ಸಂಸ್ಕೃತಿ ಕಾಪಾಡಲು ಬಲಿಷ್ಠ ಸಾಮ್ರಾಜ್ಯ ಹುಟ್ಟಿದೆ ಎಂಬ ಭಾವನೆಯನ್ನು ಮೂಡಿಸಿತ್ತು. ದೇವರಾಯರ ನಂತರ ಸಿಂಹಾಸನಕ್ಕೆ ಬಂದ ರಾಜರುಗಳು ದುರ್ಬಲರಾಗಿದ್ದರು. ಸಂಗಮ ವಂಶದ ಕೊನೆಯ ರಾಜ ವಿರೂಪಾಕ್ಷ. ಇವರು 1465ರಿಂದ 1485ರವರೆಗೆ ಆಳ್ವಿಕೆಯನ್ನು ನಡೆಸಿದರು. ವಿಜಯನಗರ ಸಾಮ್ರಾಜ್ಯದ ಮೊದಲನೇ ವಂಶವೆಂದರೆ ಸಂಗಮ ವಂಶ. ಹರಿಹರ ಮತ್ತು ಬುಕ್ಕರಾಯರು ಇವರು ಸ್ಥಾಪಿಸಿದ ಈ ವಂಶವು ದಕ್ಷಿಣ ಭಾರತದ ರಾಜಕೀಯ, ಸಂಸ್ಕೃತಿ ಹಾಗೂ ಧಾರ್ಮಿಕ ಏಕೀಕರಣಕ್ಕೆ ಮಹತ್ವದ ಕೊಡುಗೆ ನೀಡಿತ್ತು. ಆದರೆ 14ನೇ ಶತಮಾನದ ಅಂತ್ಯದ ಹೊತ್ತಿಗೆ ಸಾಮ್ರಾಜ್ಯದ ಒಳಗಿನ ಕಲಹಗಳು, ಅಧಿಕಾರಕ್ಕಾಗಿ ನಡೆದ ದ್ರೋಹಗಳು ಮತ್ತು ಆರ್ಥಿಕತೆಯ ಹಿನ್ನೆಲೆಯಾಗಿ ಸಂಗಮ ವಂಶವು ಕುಸಿತದ ಹಾದಿಗೆ ತಲುಪಿತು. ಈ ಸಮಯಕ್ಕೆ ಅಧಿಕಾರಕ್ಕೆ ಬಂದವರು ವಿರೂಪಾಕ್ಷರಾಯರು. ವಿರೂಪಾಕ್ಷ ನಾಯಕರು ರಾಜಮನೆತನದ ಸದಸ್ಯರಾಗಿದ್ದರೂ ಬಲಿಷ್ಠ ನಾಯಕತ್ವದ ಗುಣಗಳಿಂದ ಪ್ರಸಿದ್ಧರಾಗಲಿಲ್ಲ. ಸಾಮ್ರಾಜ್ಯದ ಆಂತರಿಕ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಕುತಂತ್ರಗಳು ನಡೆದವು. ಕೆಲವು ಸಾಮಂತ ರಾಜರು ಸ್ವಾತಂತ್ರ್ಯಕ್ಕಾಗಿ ಹೋರಾಟಗಳನ್ನು ನಡೆಸಿದರು. ಇಂತಹ ಗೊಂದಲ ಸಮಯದಲ್ಲಿ ಅವರು ರಾಜ್ಯಪಟ್ಟಕ್ಕೆ ಏರಿದರು. ವಿರೂಪಾಕ್ಷರಾಯರ ಅವರ ಕಾಲದಲ್ಲಿ ಸಾಮ್ರಾಜ್ಯವು ಹಳೆಯ ತೇಜಸ್ಸನ್ನು ಕಳೆದುಕೊಂಡಿತು. ದಕ್ಷಿಣದ ಕೆಲವು ಪ್ರದೇಶಗಳು ಕೇಂದ್ರದಿಂದ ದೂರವಾಗಲು ಆರಂಭಿಸಿದವು. ಸ್ಥಳೀಯ ನಾಡಪ್ರಭುಗಳು ತೆರಿಗೆ ಕಟ್ಟುವುದನ್ನು ಬಿಟ್ಟು ಸ್ವತಂತ್ರವಾಗಿ ನಡೆದುಕೊಳ್ಳುತ್ತಿದ್ದರು. ಆರ್ಥಿಕ ಸಂಕಷ್ಟ ಹೆಚ್ಚಾಗಿ ಸೇನೆಯ ಮೇಲೆ ಹಿಡಿತ ಕಡಿಮೆಯಾಗಿತ್ತು. ಬಹುಮನಿ ಸುಲ್ತಾನರು ಹಾಗೂ ಒಡಿಶಾದ ಗಜಪತಿಗಳು ವಿಜಯನಗರದ ಗಡಿಗಳ ಮೇಲೆ ದಾಳಿ ನಡೆಸಿ ಕೆಲವು ಪ್ರದೇಶಗಳನ್ನು ತಮ್ಮ ವಶಕ್ಕೂ ಪಡೆದಿದ್ದರು. ಇದರ ಪರಿಣಾಮವಾಗಿ ವಿರೂಪಾಕ್ಷ ರಾಯರು ಅವರ ವಿರುದ್ಧ ಅರಮನೆಯ ಒಳಗೆ ಹಾಗೂ ರಾಜ್ಯದ ವಿವಿಧ ಭಾಗಗಳಲ್ಲಿ ಅಸಮಾಧಾನ ಉಂಟಾಗಿತ್ತು. ಅವರ ಈ ದುರ್ಬಲ ಆಡಳಿತದಿಂದ ಪ್ರಜೆಗಳಲ್ಲಿಯೂ ಅಸಮಾಧಾನ ಉಂಟಾಗಿತ್ತು. ಇದರಿಂದ ವಿಜಯನಗರದ ಶಕ್ತಿಶಾಲಿ ಸೇನಾ ನಾಯಕರು ಹಾಗೂ ಉನ್ನತ ವರ್ಗದವರು ಹೊಸ ನಾಯಕತ್ವಕ್ಕಾಗಿ ಹಂಬಲಿಸುತ್ತಿದ್ದರು. 1336ರಲ್ಲಿ ಹರಿಹರರು ಮತ್ತು ಬುಕ್ಕರಾಯರು ನಿರ್ಮಿಸಿದ ವಿಜಯನಗರ ಸಾಮ್ರಾಜ್ಯದ ಮೊದಲ ವಂಶವಾದ ಸಂಗಮ ವಂಶ ಕೊನೆಯಾಯಿತು. ಸ್ನೇಹಿತರೆ, ಸಂಗಮ ವಂಶದ ರಾಜರುಗಳು ವಿಜಯನಗರ ಸಾಮ್ರಾಜ್ಯಕ್ಕೆ ಒಂದು ನೆಲೆ, ಭದ್ರ ಬುನಾದಿಯ ಆಧಾರವನ್ನು ನಿರ್ಮಿಸಿಕೊಟ್ಟಿದ್ದರು. ಹರಿಹರ ಮತ್ತು ಬುಕ್ಕರಾಯರಿಂದ ಪ್ರಾರಂಭವಾದ ಸಾಮ್ರಾಜ್ಯ ದೇವರಾಯರ ಕಾಲದಲ್ಲಿ ತನ್ನ ವೈಭವದ ಗರಿಷ್ಠ ಮಟ್ಟವನ್ನು ತಲುಪಿತು. ಆದರೆ ಅವರ ನಂತರ ದುರ್ಬಲ ಆಡಳಿತಗಾರರಿಂದ ಸಾಮ್ರಾಜ್ಯವು ಕುಸಿತ ಕಂಡಿತು. 1485ರಲ್ಲಿ ಸಂಗಮ ವಂಶವು ಅಂತ್ಯವಾಗಿ ಸಾಳುವ ವಂಶ ಅಧಿಕಾರಕ್ಕೆ ಬಂದಿತು. ಸೇನಾ ನಾಯಕರಾಗಿದ್ದ ಸಾಳುವ ನರಸನಾಯಕ 1485ರಲ್ಲಿ ಅಧಿಕಾರವನ್ನು ವಶಪಡಿಸಿಕೊಂಡರು. ಸಾಳುವ ವಂಶ ಸ್ಥಾಪಿಸಿದರು.
ಈ ಮೂಲಕ ವಿರೂಪಾಕ್ಷ ನಾಯಕರು ಸಂಗಮ ವಂಶದ ಕೊನೆಯ ರಾಜರಾಗಿ ಇತಿಹಾಸ ಸೇರಿದರು. ಸಂಗಮ ವಂಶದ ವಿರೂಪಾಕ್ಷ ನಾಯಕರ ದುರ್ಬಲ ಆಡಳಿತದಿಂದ ಅಸಮಾಧಾನಗೊಂಡ ಪ್ರಜೆ ಮತ್ತು ಸೇನೆ ಸಾಲುವ ನರಸಿಂಹರನ್ನು ಬೆಂಬಲಿಸಿತು. 1485ರಲ್ಲಿ ಗದ್ರೋಹ ನಡೆಸಿ ಸ್ವತಃ ಸಿಂಹಾಸನಾರೂಢರಾದರು. ಇವರ ಮುಂದೆ ಅನೇಕ ಸವಾಲುಗಳಿದ್ದವು. ಅಂತಃಕಲಹಗಳು, ದುರ್ಬಲ ರಾಜರು, ಬಹುಮನಿ ಸುಲ್ತಾನರು ಮತ್ತು ಒಡಿಶಾ ಗಜಪತಿಗಳ ದಾಳಿ ಇವುಗಳಿಂದ ಸಾಮ್ರಾಜ್ಯವನ್ನು ರಕ್ಷಿಸುವುದು, ಸಾಮ್ರಾಜ್ಯದ ಬಂಡಾಯಗಳನ್ನು ಶಮನಗೊಳಿಸಬೇಕಾಗಿತ್ತು. ಹಂಪಿಯ ಕೋಟೆ ಮತ್ತು ರಕ್ಷಣೆಯ ವ್ಯವಸ್ಥೆಯನ್ನು ಬಲಪಡಿಸಬೇಕಾಗಿತ್ತು. ಅವರು ಸ್ವತಃ ಧೈರ್ಯಶಾಲಿ ಯೋಧರಾಗಿದ್ದರು, ಚತುರ ಆಡಳಿತಗಾರರೂ ಆಗಿದ್ದರು. ಆದರೆ ಅವರ ಆಡಳಿತ ಹೆಚ್ಚು ಕಾಲ ಇರಲಿಲ್ಲ. 1491ರಲ್ಲಿ ನಿಧನರಾದರು. ಸಿಂಹರಾಯರ ನಿಧನದ ನಂತರ ಅವರ ಪುತ್ರ ತಿಮ್ಮರಾಯ ಸಿಂಹಾಸನಕ್ಕೇರಿದರು. ಅವರೂ ಕೂಡ ದುರ್ಬಲರಾಗಿದ್ದರು. ರಾಜಕೀಯದಲ್ಲಿ ಹಿಡಿತ ಸಾಧಿಸಿರಲಿಲ್ಲ. ಈ ದುರ್ಬಲತೆಯನ್ನು ಸೇನಾಧಿಕಾರಿ ನರಸನಾಯಕರು ಉಪಯೋಗಿಸಿಕೊಂಡರು. ನರಸನಾಯಕರೇ ನಿಜವಾದ ಸಾಮ್ರಾಜ್ಯದ ನಿಯಂತ್ರಣವನ್ನು ತಮ್ಮ ಕೈಯಲ್ಲಿ ಹಿಡಿದಿದ್ದರು. ಸಾಲುವ ವಂಶದ ಕಾಲದಲ್ಲಿ ನರಸನಾಯಕರು ರಾಜಾಧಿಕಾರಿಯಾಗಿ ನಿಜವಾದ ಆಡಳಿತ ನಡೆಸಿದ್ದರು. ಅವರು ಶಕ್ತಿಶಾಲಿ ಸೇನಾ ನಾಯಕರು. ಬಹುಮನಿ ಸುಲ್ತಾನರ ದಾಳಿಯನ್ನು ಹಿಮ್ಮೆಟ್ಟಿಸಿದರು. ಸಾಮ್ರಾಜ್ಯದ ಗಡಿ ಪ್ರದೇಶವನ್ನು ಪುನರ್ ಸ್ಥಾಪಿಸಿದರು. ಹಂಪಿ ನಗರವನ್ನು ವ್ಯಾಪಾರ ಮತ್ತು ಕಲೆಗಳ ಕೇಂದ್ರವಾಗಿ ಮಾಡಿದರು. ಅವರ ಪ್ರಭಾವದಿಂದಲೇ ಮುಂದೆ ತುಳುವ ವಂಶಕ್ಕೆ ಮಾರ್ಗ ತೆರೆದಿತ್ತು. ವಿಜಯನಗರ ಸಾಮ್ರಾಜ್ಯವನ್ನು ಕಡಿಮೆ ಅವಧಿಗೆ ಆಳಿದ ವಂಶ ಸಾಲುವ ವಂಶ. 1505ರ ಹೊತ್ತಿಗೆ ತುಳುವ ನರಸನಾಯಕರ ಪುತ್ರ ವೀರ ನರಸಿಂಹ ಸಿಂಹಾಸನಕ್ಕೇರಿದರು. ಇದರಿಂದ ಸಾಲುವ ವಂಶ ಸಂಪೂರ್ಣವಾಗಿ ಅಂತ್ಯಗೊಂಡಿತು. ತುಳುವ ವಂಶ ವಿಜಯನಗರ ಸಾಮ್ರಾಜ್ಯದ ಶಕ್ತಿಯುಕ್ತ ಹಂತವನ್ನು ಪ್ರಾರಂಭಿಸಿತು. ಸ್ನೇಹಿತರೆ, ತುಳುವ ವಂಶದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.